ನವೆಂಬರ್ 1ರಂದು ರವಿ ಎನ್ಎಸ್ ಪೊಲೀಸ್ ನಿರೀಕ್ಷಕರಿಗೆ ಬಾತ್ಮೀದಾರರಿಂದ ನ್ಯಾಮತಿ ಪೊಲೀಸ್ ಠಾಣಾ ಸರಹದ್ದಿನ ಹೊನ್ನಾಳಿ ಟು ಶಿವಮೊಗ್ಗ ರಸ್ತೆಯ ಬದಿಯಲ್ಲಿರ್ತಕ್ಕಂಥ ಶ್ರೀ ಕಲ್ಬಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರಸ್ತೆಯಲ್ಲಿ ಕೆಲವು ಆಸಾಮಿಗಳು ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡ್ತಾ ಇರೋದಾಗಿ ಖಚಿತ ಮಾಹಿತಿ ತಿಳಿದು ಬಂದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಪೊಲೀಸ್ ಅಧೀಕ್ಷಕರಾದ ಉಮಾ ಪ್ರಶಾಂತ್ ಐಪಿಎಸ್ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಪರಮೇಶ್ವರ ಹೆಗ್ಡೆ ಅವರು ಹಾಗೂ ಚನ್ನಗಿರಿ ಸಹಾಯಕ ಪೊಲೀಸ್ ಅಧೀಕ್ಷಕರಾದಂತಹ ಸ್ಯಾಮ್ ವರ್ಗೀಸ್ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ರವಿ ಎನ್ಎಸ್ ಪೊಲೀಸ್ ನಿರೀಕ್ಷಕರು ಇವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ತಂಡ ಸಾಲುಪಾಳು ಕ್ರಾಸ್ ಬಳಿಯ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಕಚ್ಚಾ ರಸ್ತೆಯಲ್ಲಿ ಎಡಭಾಗದ ಸ್ವಲ್ಪ ದೂರದ ಕಾಡಿನಲ್ಲಿ ಕೆಲವು ಆಸಾಮಿಗಳು ಬೈಕ್ಗಳನ್ನ ನಿಲ್ಲಿಸಿಕೊಂಡು ಕುಳಿತಿರುವುದು ಕಂಡುಬರ್ತದೆ. ಇನ್ನು ನಂತರ ಅವರುಗಳನ್ನ ಸುತ್ತುವರೆದು ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಮತ್ತು ಸಣ್ಣ ಪ್ಲಾಸ್ಟಿಕ್ ಕವರ್ಗಳನ್ನ ನಮಗಳ ಮತ್ತು ಪಂಚರ ಸಮಕ್ಷಮ ಒಂದೊಂದಾಗಿ 3 ಕವರ್ಗಳನ್ನ ತೆಗೆದು ಪರಿಶೀಲಿಸಿದಾಗ ಅದರಲ್ಲಿ ಗಾಂಜಾ ಇರೋದು ಕಂಡು ಬರ್ತದೆ. ಇನ್ನು ಸದರಿ ಆಸಾಮಿಗಳು ತಂದಿರತಕ್ಕಂಥ ಗಾಂಜಾ ಬಗ್ಗೆ ವಿಚಾರಿಸಿದಾಗ ಇದನ್ನ ಶಿವಮೊಗ್ಗದಿಂದ ತಂದಿದ್ದು ನ್ಯಾಮತಿ ಹೊನ್ನಾಳಿ ಭಾಗದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋದಕ್ಕೆ ತಯಾರಿ ನಡೆಸ್ತಾ ಇರೋದಾಗಿ ತಿಳಿದು ಬಂದಿದೆ. ಇನ್ನು ನಂತರ ಆರೋಪಿಗಳಾದಂತಹ ಅರ್ಬಾಜ್ ಖಾನ್, ಶಂಕರ್ ನಾಯ್ಕ, ಮೊಹಮ್ಮದ್ ಹುಸೇನ್, ರಜಾಯ ಮುದಾಸಿರ್, ಜಾಫರ್ ಸಾದಿಕ್, ಆಟೋ ಚಾಲಕ ವಾಸ ಇವರು 4ನೇ ಕ್ರಾಸ್ ಟ್ಯಾಂಕ್ ಮೊಹಲ್ಲಾ ಶಿವಮೊಗ್ಗ ಟೌನ್ ಹಾಗೆ ಇವರನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನು ಸದರಿ ಪ್ರಕರಣದ ಆರೋಪಿ ಮತ್ತು ಮಾಲು ಪತ್ತೆ ರವಿ ಎನ್ಎಸ್ ಪೊಲೀಸ್ ನಿರೀಕ್ಷಕರು ಮತ್ತು ಹೊಳಬಸಪ್ಪ ಹೋಳಿ ಪಿಎಸ್ಐ ನ್ಯಾಮತಿ ಪೊಲೀಸ್ ಠಾಣೆ ಸಿಬ್ಬಂದಿಗಳಾದ ಮಂಜಪ್ಪ, ಮಲ್ಲೇಶಪ್ಪ, ತೀರ್ಥಪ್ಪ, ವಿಕ್ರಮ್, ಚಂದ್ರಶೇಖರ, ನಾಗರಾಜ ನಾಯ್ಕ, ಶಿವರಾಜ್, ಆನಂದ, ಚನ್ನೇಶ್ ಅವರುಗಳು ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಶ್ಲಾಘಿಸಿದರು.